ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಮಾತೃದೇವೋಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ನಮ್ಮ ಚಾನಲನ್ನು ನೀವು ನಿರಂತರವಾಗಿ ನೋಡಿ ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಾರ್ಯಕ್ರಮ ನಿರಂತರವಾಗಿ Tatvamasi ಚಾನಲಲ್ಲಿ ಬರ್ತಾ ಇದೆ. ಈಗ ನಾವು ಮೇ ತಿಂಗಳಲ್ಲಿ ಗ್ರಹಗತಿಗಳು ಯಾವ ಥರ ಇದೆ, ಗೋಚಾರ ಫಲ ಯಾವ ಥರ ಇದೆ, ಗೋಚಾರದಲ್ಲಿ ಗ್ರಹಗಳು ಏನು ಹೇಳ್ತಾ ಇದೆ, ಗೋಚಾರದಲ್ಲಿ ಗ್ರಹಗಳ ಚಲನೆ ಮತ್ತು ಅದಕ್ಕೆ ನಾವು ಪರಿಷ್ಕಾರಗಳು ಏನು ಮಾಡ್ಕೋಬೇಕು ಅಂತಕ್ಕಂಥದ್ದು ಈ ಕಾರ್ಯಕ್ರಮ. ಮುಖ್ಯವಾಗಿ ಮೇ ತಿಂಗಳಲ್ಲಿ ಸಾಕಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ನಡೀತಾ ಇದೆ. ಗ್ರಹಗಳು, ದೊಡ್ಡ ದೊಡ್ಡ ಗ್ರಹಗಳು ತಮ್ಮ ಸ್ಥಾನ ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇದ್ದಾವೆ. ಮುಖ್ಯವಾಗಿ ಗುರು ಶುಭಗಳನ್ನು ಮಾಡ್ತಕ್ಕಂಥದ್ದು, ಒಳ್ಳೆ ಕೆಲಸಗಳಿಗೆ ನಮಗೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಗುರು, ಧನಕಾರಕರು, ಪುತ್ರಕಾರಕರು, ಹೀಗೆ ಗುರು ಕಾರಕತ್ವಗಳು ಅಗಾಧ. ನಮ್ಮನ್ನು ಕಷ್ಟದಲ್ಲಿರುವಾಗ ಎತ್ತಿ ನಿಲ್ಲಿಸ್ತಕ್ಕಂಥ ಗ್ರಹ ಗುರು. ಈ ಗುರುಗ್ರಹ ಮೇ 14ನೇ ತಾರೀಕು ಬೆಳಗಿನ ಜಾವ ತನ್ನ ರಾಶಿಯನ್ನು ವೃಷಭ ರಾಶಿಯಿಂದ ಮಿಥುನ್ ರಾಶಿಗೆ ತನ್ನ ಪಥಚಲನೆಯನ್ನು ಮಾಡ್ತಾ ಇದೆ. ಮಿಥುನ್ ರಾಶಿ ಬಂದು ಬುಧನಿಗೆ ಅಧಿಪತಿಯಾಗಿರ್ತಕ್ಕಂಥದ್ದು. ಬುಧ ಅಂತಕ್ಕಂಥದ್ದು ಬುದ್ಧಿವಂತಿಕೆ, ಇಂಟೆಲಿಜೆನ್ಸಿ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ವಿದ್ಯಾಕಾರಕ ಗುರು ಅಲ್ಲಿ ಹೋಗಿದರೆ ಸಾಕಷ್ಟು ದ್ವಾದಶ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಗ್ರಹ ಆಲ್ರೆಡಿ ಶನಿ ಭಗವಾನರು ಮಾರ್ಚ್ 29ನೇ ತಾರೀಕಿನಿಂದ ಹಿಡಿದು 3 ಜುಲೈ 2027ರವರೆಗೂ ಮೀನ ರಾಶಿಯಲ್ಲಿ ಇರ್ತಾರೆ. ಮತ್ತು ರಾಹುಕೇತುಗಳು ಸುಮಾರು 1.5 ವರ್ಷದಿಂದ ರಾಹುಕೇತುಗಳು ಮೀನರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಇದ್ದಂಥ ರಾಹುಕೇತುಗಳು ಈ ಮೇ 18ನೇ ತಾರೀಕು ತಮ್ಮ ಸ್ಥಾನವನ್ನು ಸಿಂಹರಾಶಿ ಮತ್ತು ಕುಂಭರಾಶಿಗೆ ಪರಿವರ್ತನೆ ಮಾಡ್ತಾ ಇದೆ. ಕುಂಭರಾಶಿಗೆ ಮೂಲ ತ್ರಿಕೋಣವಾಗಿರ್ತಕ್ಕಂಥ ರಾಹು ಸಿಂಹರಾಶಿಗೆ ಪ್ರವೇಶ ಮಾಡಿದರೆ 18ನೇ ತಾರೀಕು ಅದೇ ದಿನ ಕೇತು ಕೂಡ ಸಿಂಹರಾಶಿಗೆ ಬರ್ತಾರೆ ಕನ್ಯಾ ರಾಶಿಯಿಂದ. ಮತ್ತು ಈ ಗ್ರಹಗಳು ರಾಹು ಅಂತಕ್ಕಂಥವನು ಏನಂದರೆ ಯಾವ ರಾಶಿಯಲ್ಲಿರ್ತಾನೋ ಆ ರಾಶಿಯನ್ನು ತುಂಬ ಎತ್ತರಕ್ಕೆ ಬೆಳೆಸಿ ಮತ್ತು ಅದರಲ್ಲೇ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥವನು. ರಾಹು ಯಾವ ಜಾಗದಲ್ಲಿದ್ದರೆ ಆ ಜಾಗಕ್ಕೆ ಹೆಚ್ಚು ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡ್ತಾನೆ.
ಕೇತು ವೈರಾಗ್ಯ ಗ್ರಹ, ತನ್ನ ವೈರಾಗ್ಯ ಪಥದಲ್ಲಿ ಹೋಗ್ತಾ ಇರ್ತಾರೆ. ಮನುಷ್ಯನನ್ನು ಆಳವಾದ ಜ್ಞಾನ, ಭಕ್ತಿ, ವೈರಾಗ್ಯಕ್ಕೆ ಕಳಿಸ್ತಕ್ಕಂಥವನು. ಮೀನರಾಶಿಯಾದಂಥ ಮೋಕ್ಷ ಸ್ಥಾನದಲ್ಲಿ ಶನಿ ಭಗವಾನರು ಕೂತ್ಕೊಂಡಿದ್ದಾರೆ. ಮೀನರಾಶಿ ಒಂದು ಕನಸುಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು, ಭಕ್ತಿಗೆ ವೈರಾಗ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿಯಲ್ಲಿ ಭಕ್ತಿಕಾರಕ ಶನಿ ಭಗವಾನರು ಆ ರಾಶಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಶಿಸ್ತು, ಸಂಯಮ ಮತ್ತು ದೃಢ ಮನಸ್ತತ್ವವನ್ನು ಕ್ರಿಯೇಟ್ ಮಾಡ್ತಕ್ಕಂಥ ಶನಿ ಭಗವಾನರು ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಮಾರ್ಚ್ 29ನೇ ತಾರೀಕಿಂದ ನೆಕ್ಸ್ಟ್ 2027ವರೆಗೂ ಅವರು ಆ ರಾಶಿಯಲ್ಲಿರ್ತಾರೆ. ಈ ರಾಶಿಯಲ್ಲಿ ಮುಖ್ಯವಾಗಿ ಶನಿ ಭಗವಾನರು ಮನುಷ್ಯನಿಗೆ ಭಕ್ತಿ, ಜ್ಞಾನ, ತಿಳುವಳಿಕೆ ಮತ್ತು ಕಷ್ಟಗಳಿಂದ ಒಬ್ಬ ವ್ಯಕ್ತಿ ಯಾವ ಥರ ಆಚೆ ಬರಬೇಕಂತಕ್ಕಂಥ ಒಂದು ಸೂತ್ರಗಳನ್ನು ಹೇಳ್ಕೊಡ್ತಕ್ಕಂಥ ಶನಿ ಭಗವಾನರು. ಸರಿ, ಹಾಗಾದರೆ ಯಾವ್ಯಾವ ರಾಶಿಯಲ್ಲಿ ಯಾವ್ಯಾವ ಗ್ರಹಗಳ ಚಲನೆ ಇದೆ ಅಂತ ನೋಡೋಣ ಬನ್ನಿ. ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ಸೂರ್ಯಗ್ರಹ ಮೇ 15ನೇ ತಾರೀಕು ವೃಷಭ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಅದೇ ರೀತಿ 7ನೇ ತಾರೀಕಿಂದ 23ನೇ ತಾರೀಕು ಮೇ ಇಲ್ಲಿ ಬುಧಗ್ರಹ ಕೂಡ ತಮ್ಮ ಸ್ಥಾನ ಬದಲಾವಣೆಯನ್ನು ಮಾಡಿ ವೃಷಭ ರಾಶಿಗೆ ಬರ್ತಾ ಇದ್ದಾರೆ. ಹಾಗಾದರೆ ಈ ತಿಂಗಳಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವ ಥರ ಪರಿಣಾಮ ಬೀಳುತ್ತೆ ಅಂತಕ್ಕಂಥದ್ದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಗೆ ಮೇ 14ನೇ ತಾರೀಕುವರೆಗೂ ಗುರು ಅನುಗ್ರಹಣೆ ಇದೆ. ಮೇ 14 ಆದಮೇಲೆ ಗುರು ಕೂಡ ಮೂರನೇ ಮನೆಗೆ ಹೋಗ್ತಾ ಇದ್ದಾರೆ ಧನಸ್ಥಾನದಿಂದ. ಸೊ ಗುರು ಸಪೋರ್ಟ್ ಕೂಡ ಇಲ್ಲ. ಈ ಕಡೆ ಶನಿ ಭಗವಾನರು ಕೂಡ ನಿಮಗೆ 12ನೇ ಮನೆಯಲ್ಲಿ ಇದ್ದಾರೆ. ಶನಿ ಭಗವಾನರು 12ನೇ ಮನೆಯಲ್ಲಿದ್ದರೆ ಶುಕ್ರನ ಒಟ್ಟಿಗೆ ಇರೋದ್ರಿಂದ ಏನಾಗುತ್ತೆ ಅಂದರೆ ಕುಟುಂಬ ವ್ಯವಹಾರಗಳಿಗಾಗಿ ಆರ್ಥಿಕ ನಷ್ಟಗಳನ್ನು ಕ್ರಿಯೇಟ್ ಮಾಡ್ತಕ್ಕಂಥದ್ದು, ಸ್ಕೂಲ್ ಫೀಸು ಮತ್ತೊಂದು, ಹೀಗೆ ಆರ್ಥಿಕ ಅಡಚಣೆಗಳನ್ನು ಶನಿ ಭಗವಾನರು ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಎಕ್ಸ್ಪೆಂಡಿಚರನ್ನು ಜಾಸ್ತಿ ಮಾಡ್ತಾರೆ. ಮೇ 15ನೇ ತಾರೀಕು ನಿಮಗೆ ರಾಹು ಸಪೋರ್ಟಿವ್ ಆಗಿ ನಿಲ್ತಾ ಇದ್ದಾರೆ. ರಾಹು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ, ಮತ್ತೊಂದು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿಯಾಗಿರ್ತಕ್ಕಂಥ ಕುಂಭರಾಶಿಗೆ ಜರ್ನಿ ಮಾಡ್ತಾ ಇರೋದ್ರಿಂದ ನಿಮಗೆ ರಾಹು 1.5 ವರ್ಷ ಕಾಲ ನಿಮಗೆ ಶುಭ ಫಲಗಳನ್ನು ನೀಡ್ತಾ ಬರ್ತಾ ಇದ್ದಾರೆ.
ಕುಜ ನಾಲ್ಕನೇ ಮನೆಯಲ್ಲಿ ನೀಚನಾಗಿ, ನಿಮ್ಮ ರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಕುಜ ನೀಚನಾಗಿ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಕರ್ಕಾಟಕ ರಾಶಿ ನಾಲ್ಕನೇ ಮನೆ ಮಾತೃಸ್ಥಾನ, ಭೂಸ್ಥಾನ ಅಂತ ಕರಿತೀವಿ. ಸ್ವಲ್ಪ ತಾಯಿ ವಯಸ್ಸಾಗಿದ್ದರೆ ತಾಯಿ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕು. ಮತ್ತು ಭೂಮಿ ವಿಚಾರವಾಗಿ ಆತುರದ ನಿರ್ಣಯಗಳನ್ನು ತಗೊಳ್ಳೋದು ಬೇಡಿ. ಪರ್ಚೇಸಿಂಗ್ ವಿಚಾರದಲ್ಲಿ ಲ್ಯಾಂಡ್ ಅಥವಾ ಹೌಸ್ ಪರ್ಚೇಸಿಂಗಲ್ಲಿ ಒಂದು ಎರಡು ಸತಿ ಆಲೋಚನೆ ಮಾಡಿ ಒಂದು ಲೀಗಲ್ ಕನ್ಸಲ್ಟೇಷನ್ ತೊಗೊಂಡು ನೀವು ತಗೊಳ್ಬೋದು. ಗುರು ಒಂದು ವರ್ಷಗಳ ಕಾಲ ನಿಮಗೆ ಮೇ 15ನೇ ತಾರೀಕು ಮಿಥುನ್ ರಾಶಿಯಲ್ಲಿರೋದ್ರಿಂದ ಗುರುಗೆ ನೀವು ಮುಖ್ಯವಾಗಿ ಪರಿಹಾರಗಳನ್ನು ಮಾಡ್ಕೊಳ್ತಾ ಬನ್ನಿ. ಗುರುಗೆ ದಕ್ಷಿಣಾಮೂರ್ತಿಯನ್ನು ಆರಾಧನೆ ಮಾಡಿ, ಸಾಯಿಬಾಬಾ, ರಾಘವೇಂದ್ರ, ಹೀಗೆ ಗುರು ಪರಂಪರೆಯನ್ನು ನೀವು ಆರಾಧನೆ ಮಾಡ್ತಾ ಬರೋದರಿಂದ ಗುರುಗಳ ಅನುಗ್ರಹಣೆ ಸಿಕ್ಕತ್ತೆ. ಶನಿ ಭಗವಾನರು 2.5 ವರ್ಷಗಳ ಕಾಲ ನಿಮಗೆ 12ನೇ ರಾಶಿಯಲ್ಲೇ ಕೂತ್ಕೊಂಡಿರೋದ್ರಿಂದ ಶನಿ ಶಾಂತಿಯನ್ನು ಮಾಡ್ಕೊಳ್ಳಿ. ಶನಿಗೆ ಪರಿಹಾರಗಳಾಗಿ ಮುಖ್ಯವಾಗಿ ಆ ಕಪ್ಪು ಆಕಳಿಗೆ ಆಹಾರ ಕೊಡ್ತಕ್ಕಂಥದ್ದು, ಮತ್ತು ಕಪ್ಪು ನಾಯಿಗಳಿಗೆ ರೊಟ್ಟಿ ಕೊಡ್ತಕ್ಕಂಥದ್ದು, ಮತ್ತು ಕಪ್ಪು ಇರುವೆಗಳಿಗೆ ಬೆಲ್ಲ ಅಥವಾ ಸಕ್ಕರೆ ಹಾಕ್ತಕ್ಕಂಥದ್ದು. ಶನಿವಾರದ ದಿವಸ ಅಂಗವಿಕಲರಿಗೆ ಏನಾದರೂ ದಾನ ಧರ್ಮ ಮಾಡೋದ್ರಿಂದ ನೀವು ಶನಿಯನ್ನು ಒಲಿಸ್ಕೊಳ್ಬೋದು. ಹಾಗೆ ಸೂರ್ಯ ಭಗವಾನರು ಕೂಡ ನಿಮಗೆ ಮೇ 15ನೇ ತಾರೀಕು ವೃಷಭ ರಾಶಿಯಲ್ಲಿ ಇರೋದರಿಂದ ಸೂರ್ಯ ನಮಸ್ಕಾರ ಮಾಡೋದು, ಮತ್ತು ಸೂರ್ಯ ದೇವರ ಆರಾಧನೆ, ಅಷ್ಟೋತ್ತರ ಇದೆಲ್ಲ ಮಾಡೋದ್ರಿಂದ ಸೂರ್ಯ ಭಗವಾನರ ನಿಮಗೆ ಅನುಗ್ರಹಣೆ ಸಿಕ್ಕತ್ತೆ. ಇನ್ನು ಕೇತು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಕೂತ್ಕೊಂಡಿರೋದ್ರಿಂದ ಕೇತುಗೆ ಮುಖ್ಯವಾಗಿ ಗಣಪತಿಯನ್ನು ಆರಾಧನೆ ಮಾಡ್ತಾ ಬನ್ನಿ, ಕೇತು ಅನುಗ್ರಹಣೆ ಸಿಕ್ಕತ್ತೆ. ಮತ್ತು ಬುಧ ಧನಸ್ಥಾನದಲ್ಲಿರೋದ್ರಿಂದ ಅಗತ್ಯಕ್ಕೆ ಬೇಕಾಗಿರ್ತಕ್ಕಂಥ ನಿಮಗೆ ಆರ್ಥಿಕ ಸಹಾಯವನ್ನು ಒದಗಿಸ್ತಾ ಬರ್ತಾರೆ. ಒಟ್ಟಿನಲ್ಲಿ ನಿಮಗಿನ್ನೂ ಸ್ವಲ್ಪ ಕಾಲ ಗ್ರಹಗಳು ಪೂರ್ಣವಾಗಿ ಅನುಕೂಲವಾಗಿಲ್ಲ. ಸ್ವಲ್ಪ ನವಗ್ರಹ ಸ್ತೋತ್ರವನ್ನು ಓದ್ಕೊಳ್ತಾ ಬನ್ನಿ. ನವಗ್ರಹ ಸ್ತೋತ್ರ, ಮಂತ್ರ ಜಪ ಮಾಡೋದ್ರಿಂದ ಸ್ವಲ್ಪ ಮೆಡಿಟೇಷನ್, ಯೋಗ, ಸ್ವಲ್ಪ ಆತುರತೆಯನ್ನು ಕಡಿಮೆ ಮಾಡಿಕೊಳ್ಳಿ. ಮುಖ್ಯವಾಗಿ ಮೇಷರಾಶಿಯವರು ಗಡಿಬಿಡಿ, ಆತುರ, ಆವೇಶವನ್ನು ಕಂಟ್ರೋಲ್ ಮಾಡಿಕೊಂಡು ಸಂಯಮದಿಂದ ಇದ್ದರೆ ನೀವು ಈ ಮಂತಲ್ಲಿ ಜೀವನ ಪಡ್ಕೊಳ್ಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನನಗಿಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much.